ಈ ಹಾಡಿನ ವಿಶೇಷತೆ ಏನು ಅಂತಂದರೆ, ಈ ಹಾಡಲ್ಲಿ ಶುರುವಾಗುವಂಥ ಪ್ರತಿಯೊಂದು ಲೈನಿನ ಮೊದಲ ಪದ ಯಾವ ಅಕ್ಷರದಲ್ಲಿ ಶುರುವಾಗುತ್ತೆ, ಆ ಲೈನಲ್ಲಿ ಬರುವಂಥ ಪ್ರತಿಯೊಂದು ಪದ ಕೂಡ ಅದೇ ಅಕ್ಷರದಲ್ಲೇ ಕಂಟಿನ್ಯೂ ಆಗುತ್ತೆ. ಎಕ್ಸಾಂಪಲ್, ಇವಾಗ ನನಗಾಗಿ ನೀನು ಅಂತಂದರೆ ನನಗಾಗಿ ನೀನು, ನಿನಗಾಗಿ ನಾನು, ನಗುವಾಗ ನೀನು, ನವಿರಾದೆ ನಾನು, ನಾ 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 ಆ ಥರ ಹೋಗುತ್ತೆ. ನೆಕ್ಸ್ಟು ಕವಿಯಾಗಿ ಕಂಡ ಕಾಮನೆ ಕನಸಾಗಿ ಕರೆದಿದೆ, ಕಾ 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 ಈ ಥರ ಹೋಗುತ್ತೆ. ಮೋಹಿತ ಮರುಳಾದೆನು ಮನದ ಮನಸಂತಿರೋ ಮನಕ್ಕೆ ಅಂತಂದರೆ ಮಾ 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 ಅಂದರೆ ಕಂಪ್ಲೀಟ್ ಥ್ರೋಟ್ ಈ ಸಾಂಗ್ ಬಿಗಿನಿಂಗಿಂದ ಎಂಡ್ವರೆಗೂ ಯಾವ ಲೈನಲ್ಲಿ ಯಾವ ಪದ ಯಾವ ಅಕ್ಷರದಲ್ಲಿ ಶುರು ಆಗುತ್ತೋ ಪ್ರತಿಯೊಂದು ಲೈನು ಕೂಡ ಅದೇ ಅಕ್ಷರದಲ್ಲೇ ಕಂಟಿನ್ಯೂ ಆಗುತ್ತೆ. ಇದೊಂದು ಸ್ಪೆಷಲ್ ಈ ಹಾಡಲ್ಲಿ. ಸೊ ಈ ಒಂದು ಪ್ರಯತ್ನ ನಾನು ಅವರು ಫಸ್ಟ್ ಹೇಳಿದಾಗ ಇದಕ್ಕೆ ಸಪೋರ್ಟ್ ಮಾಡಿದಂಥ ನಮ್ಮ ನಿರ್ದೇಶಕರು ಮತ್ತು ನಮ್ಮ ಸಂಗೀತ ನಿರ್ದೇಶಕರು ಇಬ್ಬರಿಗೂ ನಾನು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಎಲ್ಲರೂ ಯೂಶಲಿ ನಾನು ಕೆಲಸ ಮಾಡ್ಬೇಕಾದ್ರೆ ಎಲ್ಲ ಅಂದರೆ ತುಂಬ ಈಸಿಯಾಗಿರಬೇಕು, ಪದ ತುಂಬ ಈಸಿಯಾಗಿರಬೇಕು, ತುಂಬ ಸಿಂಪಲ್ ಆಗಿರಬೇಕು ಅಂತೆಲ್ಲ ಹೇಳ್ತಾರೆ. ಬಟ್ ಒಬ್ಬ ರೈಟ್ರಾಗಿ ನಾವು ಅದನ್ನು ಅಕ್ಸೆಪ್ಟ್ ಮಾಡ್ಬೋದು. ಬಟ್ ನಮ್ಮದು ಅಂತ ಏನೋ ಒಂದು ನಾವು ತೋರಿಸ್ಕೋಬೇಕು ಅಂತಂದಾಗ, ನಮ್ಮದು ಬುದ್ಧಿವಂತಿಕೆ ಅಥವಾ ನಮ್ಮದು ಒಂದು ಸ್ಟೈಲ್ ಏನಿದೆ ಅದನ್ನು ನಾವು ತೋರಿಸ್ಕೋಬೇಕು ಅಂತಂದಾಗ ನಮಗೆ ಈ ಥರ ಒಂದು ಟೀಮ್ ಬೇಕಾಗುತ್ತೆ. ಸೊ ಆ ಥರ ಒಂದು ಟೀಮ್ ಸಿಕ್ಕಿದ್ದಕ್ಕೆ ನನಗೆ ತುಂಬ ಖುಷಿ ಇದೆ. ಸೊ ಇಬ್ರಿಗೂ ಸರ್ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಇದರಿಂದ. Thank you.